ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಮತಾಂಧ ಶಕ್ತಿಗಳ ವಿರುದ್ಧ ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಸರ್ವಧರ್ಮೀಯರು ಪಾಲ್ಗೊಂಡು ಸಾಮರಸ್ಯದ ಘೋಷಣೆಗಳನ್ನು ಮೊಳಗಿಸಿದ್ರು. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಮತಾಂಧ ಶಕ್ತಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಅಬ್ದುಲ್ ರಜಾಕ್, ಎಲ್ಲ ಧರ್ಮದವರನ್ನ ಒಳಗೊಂಡ ಕಾಂಗ್ರೆಸ್ ಪಕ್ಷ ಸಹಜವಾಗಿ ಯಾವುದೇ ಧರ್ಮೀಯರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತಲಿದೆ. ಬಾಂಗ್ಲಾದೇಶದಲ್ಲಿ ನಡೀತಾ ಇರುವ ಘಟನೆ ಬಗ್ಗೆ ಪ್ರಧಾನಿ ಮೋದಿ ಮೌನ ವಹಿಸಿರುವುದು ಖಂಡನೀಯವೆಂದರು. ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಇತರೆ ಧರ್ಮೀಯರ ವಿರುದ್ಧ ದ್ವೇಷ ಸಾಧಿಸುವ ಮತಾಂಧ ಮನಸ್ಥಿತಿಗಳ ವಿರುದ್ಧ ಕಾಂಗ್ರೆಸ್ ಸದಾ ಧ್ವನಿ ಎತ್ತಲಿದೆ. ಎಲ್ಲೆಡೆ ಸಾಮರಸ್ಯ ಸಹಬಾಳ್ವೆ ನೆಲೆಸಬೇಕೆಂಬುದೇ ಕಾಂಗ್ರೆಸ್ನ ಧ್ಯೇಯವಾಗಿದೆ. ಮಾನವನ ಐಕ್ಯತೆಗೆ ಎಲ್ಲೆಲ್ಲಿ ಭಂಗ ಬರುವಲ್ಲೆಡೆ ಹೋರಾಟ ನಡೆಸಿ ಅನ್ಯಾಯಕ್ಕೆ ಒಳಗಾದವರ ಕಣ್ಣೊರೆಸುವ ಕೆಲಸ ಮಾಡುತ್ತಾ ಬರ್ತಾ ಇದೆ. ಹಿಂದೂ ಸಾಮ್ರಾಜ್ಯದ ಸಾಮ್ರಾಟ ಅಂತ ಕರೆಸಿಕೊಳ್ಳುವ ಪ್ರಧಾನಿ ಮೋದಿ ಪಕ್ಕದ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಉಂಟಾಗ್ತಾ ಇರುವ ಅನ್ಯಾಯ ತಡೆಗಟ್ಟಲು ವಿಫಲವಾಗಿದ್ದಾರೆ ಎಂದು ಆರೋಪಿಸಿದರು. ಮುಸ್ಲಿಂ ರಾಷ್ಟ್ರಗಳನ್ನು ಭಾರತದೊಂದಿಗೆ ಒಗ್ಗೂಡಿಸುವ ಅಖಂಡ ಭಾರತ ಪರಿಕಲ್ಪನೆ ಹಾಸ್ಯಾಸ್ಪದ. ಇದರಿಂದ ಭಾರತದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಲಿದ್ದಾರೆಂದರು. ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್ ಮಾತನಾಡಿ, ವಿಶ್ವ ಮಾನವ ಸಂದೇಶ ನೀಡಿದ ಭಾರತದಲ್ಲಿ ಪ್ರತಿಯೊಬ್ಬರೂ ಕೂಡ ಇಂತಹ ಮತಾಂಧ ಶಕ್ತಿಗಳ ವಿರುದ್ಧ ಹೋರಾಡಬೇಕಾಗಿದೆ. ಅಂತೆಯೇ ಸರ್ವಧರ್ಮ ಸಮಾನತೆ ಪ್ರತಿಪಾದಿಸುವ ಕಾಂಗ್ರೆಸ್ ಪಕ್ಷ ಕೂಡ ಈ ಕೃತ್ಯವನ್ನು ಪ್ರಬಲವಾಗಿ ಖಂಡಿಸುತ್ತೆ. ಕೂಡಲೇ ಪ್ರಧಾನಿ ಮೋದಿ ಬಾಂಗ್ಲಾದೇಶದ ಹಿಂದೂಗಳನ್ನು ರಕ್ಷಿಸುವತ್ತ ಕ್ರಮ ಕೈಗೊಳ್ಳಬೇಕಿದೆ ಎಂದು ಒತ್ತಾಯಿಸಿದರು. ವಕೀಲ ಆರ್ಕೆ ನಾಗೇಂದ್ರ ಬಾಬು ಮಾತನಾಡಿ, ಬಾಂಗ್ಲಾದಲ್ಲಿ ಪ್ರಾಣ ಕಳ್ಕೊಂಡ ಹಿಂದೂ ಸಹೋದರರ ಆತ್ಮಕ್ಕೆ ಶಾಂತಿ ಲಭಿಸಬೇಕು, ಉಳಿದವರನ್ನ ಭಗವಂತ ರಕ್ಷಿಸುವಂತೆ ಪ್ರಾರ್ಥಿಸಲಾಗುವುದು ಎಂದರು. ಪ್ರತಿಭಟನೆಯಲ್ಲಿ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಬೇರೆ ಬೇರೆ ಧರ್ಮದ, ಬೇರೆ ಬೇರೆ ಜಾತಿಯ, ವಿವಿಧ ಭಾಷೆಯ ಜನರಿರ್ತಕ್ಕಂಥ ಈ ದೇಶದಲ್ಲಿ ಎಲ್ಲ ಧರ್ಮೀಯರನ್ನ, ಎಲ್ಲ ವರ್ಗದ ಜನರನ್ನ ಒಂದಾಗಿ ಒಟ್ಟಾಗಿ ಕೊಂಡೊಯ್ದಾಗ ಮಾತ್ರ ಈ ದೇಶವನ್ನ ಪ್ರಗತಿ ಪಥದತ್ತ ಕೊಂಡೊಯ್ಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಧರ್ಮದ ಜನರು ಗುರುತಿಸಿಕೊಂಡಿದ್ದಾರೆ. ಸಹಜವಾಗಿ ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಧ್ವನಿ ಎತ್ತಾಕಬೇಕಾಗ್ತದೆ. ಇವತ್ತು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಹಿಂಸೆಗಳು ತಾಂಡವಾಡ್ತಾ ಇದ್ದಾವೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ಕಳೆದ ಒಂದು ತಿಂಗಳ ಈಚೆಗೆ ಅಶಾಂತ ತಾಂಡವಾಡ್ತಾ ಇದೆ. ಅಲ್ಲಿ ಸರ್ಕಾರ ಇವತ್ತು ಪತನ, ಜನರ ಪ್ರತಿಭಟನೆಯಿಂದ ಸರ್ಕಾರ ಪತನ ಆಗಿದೆ. ಇವತ್ತು ಅಲ್ಲಿ ನಮಗೆ ಗೊತ್ತಿರುವ ಹಾಗೆ ನಮ್ಮ ಹಿಂದೂ ಸಹೋದರರ ಮೇಲೆ, ಆ ದೇಶದ ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಸಮುದಾಯವಾಗಿರತಕ್ಕಂಥ ಹಿಂದೂ ಸಮುದಾಯದ ಮೇಲೆ ಅಲ್ಲಿನ ಮತಾಂಧ ಶಕ್ತಿ ಇವತ್ತು ಶಕ್ತಿಗಳು ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಕಾಂಗ್ರೆಸ್ ಪಕ್ಷ ಎಲ್ಲ ಧರ್ಮೀಯರನ್ನ ಒಳಗೊಂಡಂತ ಪಕ್ಷ, ಎಲ್ಲ ಧರ್ಮದ ಜನರನ್ನ ಪ್ರತಿನಿಧಿಸಿದ ಪಕ್ಷ. ಹಾಗಾಗಿ ಇಂತಹ ಮತಾಂಧ ಶಕ್ತಿಗಳ ಅಟ್ಟಹಾಸವನ್ನ, ದೌರ್ಜನ್ಯವನ್ನ ನಾವು ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ. ಇಂತಹ ಈ ಸಂದರ್ಭ.
ಅವರು ಒಂದು ಎಚ್ಚರಿಕೆಯನ್ನು ಕೊಡಬೇಕು, ಕಟುವಾದ ಎಚ್ಚರಿಕೆಯನ್ನು ನೀಡಲೇಬೇಕಾಗ್ತದೆ. ಆ ಎಚ್ಚರಿಕೆ ನೀಡೋದ್ರಲ್ಲಿ ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ? ಯಾವುದೇ ಈ ರೀತಿ ಅಟ್ಟಹಾಸವನ್ನ ಧರ್ಮದ ಆಧಾರದ ಮೇಲೆ ನಡೆಸೋದನ್ನ ಕಾಂಗ್ರೆಸ್ ಸಹಿಸುವುದಿಲ್ಲ ಅನ್ನೋದಕ್ಕೆ ಸಾಂಕೇತಿಕವಾಗಿ ಇವತ್ತು ನಾವು ಹೋರಾಟ ಮಾಡಿದ್ದೀವಿ. ಈ ಮಾನವ ಸರಪಳಿ ಕೂಡ ಮಾನವ ಬಾಂಧವ್ಯವನ್ನು ಬೆಸೆಯುವ ಸಲುವಾಗಿ ನಡೆಸಿದ ಸರಪಳಿ. ಅಲ್ಲಿ ನಾವು ಹಿಂದೂ ಕೈಗಳು, ಮುಸ್ಲಿಂ ಕೈಗಳು, ಕ್ರೈಸ್ತ ಎಲ್ಲ ಕೈಗಳು ಪರಸ್ಪರ ಕೈ ಹಿಡಿದು ಇವತ್ತು ನಾವು ಐಕ್ಯತೆಯನ್ನು ಸಾರುವ ಸಾಂಕೇತಿಕವಾಗಿ ಮಾನವ ಸರಪಳಿಯನ್ನು ಕೂಡ ರಚಿಸಿದ್ದೀವಿ. ಸೊ ಇದು ಇಂಥ ಹೋರಾಟಗಳು ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾನವ ಧರ್ಮದ ಉಳಿವಿಗಾಗಿ ನಿರಂತರವಾಗಿ ನಡೆಯುತ್ತೆ. ಧರ್ಮಾಂಧದ ವಿರುದ್ಧ ಸದಾ ನಾವು ಯಾವತ್ತು ಧ್ವನಿ ಇದ್ದೇ ಇರ್ತದೆ. ಅಪ್ಪಟ ಮನುಷ್ಯ ಪ್ರೀತಿಯ ಪ್ರತಿಪಾದನೆಯನ್ನ ಕಾಂಗ್ರೆಸ್ ಮಾಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಇದೇ
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಈ ಒಂದು ಮಂತ್ರ ಏನು ನಮ್ಮನ್ನ ಪ್ರತಿಪಾದಿಸುತ್ತೆ, ಎಲ್ಲಿಗೆ ನಮ್ಮನ್ನ ಕೊಂಡೊಯ್ಯುತ್ತೆ ಅಂತ ಹೇಳಿದ್ರೆ, ಇವತ್ತು ಬಾಂಗ್ಲಾದೇಶದಲ್ಲಿ ಸಾವಿನ ಅಂಚಿನಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಆತ್ಮಗಳು ಅವುಗಳು ದೇಹವನ್ನ ತ್ಯಾಗ ಮಾಡ್ತಕ್ಕಂಥ ಒಂದು ಸಂದರ್ಭ ಏನಾದ್ರೂ ಬಂದ್ರೆ ಅವು ಮತ್ತೆ ಪುನಃ ಸಾವಿನಲ್ಲೇ ಹೋರಾಟ ನಡೆಸೋದು ಬೇಡ, ಆತ್ಮ ದೇಹವನ್ನ ತ್ಯಾಗ ಮಾಡ್ಲಿ ಅಂತಕ್ಕಂಥ ಒಂದು ಅರ್ಥ ಒಂದು ಕಡೆ ಬಂದ್ರೆ ಈ ಮಂತ್ರದ ಅರ್ಥ. ಮತ್ತೊಂದು ಕಡೆ ಏನ್ ಹೇಳುತ್ತೆ ಅಂತಂದ್ರೆ, ನಮ್ಮನ್ನ ಈ ದುರ್ಮರಣದಿಂದ, ಈ ಅಪಘಾತದಿಂದ, ಈ ಒಂದು ಏನು ಅಕಾಲಿಕ ಮರಣದಿಂದ ನಮ್ಮನ್ನ ಹೊರಗೆ ತೆಗೆದುಕೊಂಡು ಬಾಪ್ಪ ಅಂತ ಹೇಳ್ತಕ್ಕಂಥ ಒಂದು ಮಂತ್ರ.
ವಿಚಾರ ವಿಶ್ವ ಶಾಂತಿಗೆ ಭಂಗ ಬರುವಂಥ ವಿಚಾರ. ಎಲ್ಲಿ ಭಾರತದಿಂದ ವಸುದೈವ ಕುಟುಂಬಕಂ ಅಂತ ಹೇಳದಂಥ ಒಂದು ಸಂಸ್ಕೃತಿ ನಮಗೇ ಸೇರಿದಂಥ ಇವತ್ತೇನು ಪಾಕಿಸ್ತಾನ್, ಬಲೂಚಿಸ್ತಾನ್, ಬಾಂಗ್ಲಾ ಅಲ್ಲಿ ಇವತ್ತಿಗೂ ನಾವು ಜಾಗ್ರಫಿಕಲಿ ಬೇರೆ ಆಗಿದ್ರು ಮೊದಲಿನ ವಸ್ತುಸ್ಥಿತಿ ಇವತ್ತೇನು ಇವ್ರು ಹೇಳ್ತಾ ಇದ್ದಾರೆ ಅಖಂಡ ಭಾರತ ಅಖಂಡ ಭಾರತ ಅಂತ ಹೇಳ್ತಾ ಇದ್ದಾರೆ. ಆ ಅಖಂಡ ಭಾರತದಲ್ಲಿ ಇವರು ಯಾರ ಸಾಮ್ರಾಟರು ಅಂತ ಹೇಳ್ಕೊಳ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ರಾಕ್ಷಸೀಯ ಪ್ರವೃತ್ತಿ ಅಂದ್ರೆ ಮಾನವೀಯತೆಯನ್ನು ಮರೆದು ಒಂದು ಮತಾಂಧತೆ, ಅಂದ್ರೆ ಮತಾಂಧತೆ ಅವರಿಗೆ ಯಾವುದೇ ಜಾತಿ ಧರ್ಮದ ರಕ್ಷಣೆ ಇರೋದಿಲ್ಲ, ಖಂಡಿತ ಇರಲೂಬಾರ್ದು ಅವ್ರಿಗೆ. ಅವ್ರಿಗೆ ಯಾವುದೇ ಧರ್ಮ ಇರ್ಬೋದು. ಒಬ್ಬ ಆ ಸಾಧಾರಣ ಮೀಡಿಯಾಗಳಲ್ಲಿ ತಾವು ನೋಡಿದಾಗ ಅವರು ಮನುಷ್ಯರು ಅಂತ ಹೇಳಲಿಕ್ಕೆ ಯಾವುದೇ ಇಂಥ ಒಂದು ಕನಿಷ್ಠ ಇದೇ ಇರೋದೇ ಅಂತ ವ್ಯಕ್ತಿಗಳ ನಡವಳಿಕೆಯನ್ನ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ.
ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ ಉಳಿಯಲೇ ಉಳಿಯಲೇ ಮಾನವ ಧರ್ಮ ಉಳಿಯಲೇ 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 ಉಳಿಯಲೇ.
ಯಾರೋಳು?
ಮೇರಾ ಭಾರತ್ ಮಹಾನ್ ಹೈ, ಮಾನವೀಯತೆ ಜಿಂದಾಬಾದ್.